ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ PUNYAKSHETRAPARICHAY YouTube channel subscribe ಮಾಡಿಕೊಳ್ಳಿ. ಪಕ್ಕದಲ್ಲಿರುವ ಬೆಲ್ ಐಕಾನ್ ಒತ್ತಿ. ನಾವು ಹಾಕುವ ಪ್ರತಿಯೊಂದು ವಿಡಿಯೋ ಮೊದಲು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಧನ್ಯವಾದಗಳು.
ಎಲ್ರಿಗೂ ನಮಸ್ಕಾರ. ಇವತ್ತು ಮತ್ತೊಂದು ಪುಣ್ಯಕ್ಷೇತ್ರಕ್ಕೆ ಬಂದಿದೆ. ಪುಣ್ಯಕ್ಷೇತ್ರ ಯಾವುದು ಅಂತ ಕೇಳಿದ್ರೆ ವಿಜಯಪುರ ಜಿಲ್ಲೆ ವಿಜಯಪುರ ತಾಲೂಕಿನ ಶ್ರೀ ಸಿದ್ಧ ಮಾಳಿಂಗರಾಯ ಸಿದ್ಧ ಮಾಳಿಂಗರಾಯನಿಗೆ ಆ ಶಿಷ್ಯನಾಗಿ ಬಿಜ್ಜರಗಿ ಗ್ರಾಮದಲ್ಲಿ ಬಂದು ಆ, ಸ್ಥಳ ಹೂಡಿರ್ತಕ್ಕಂಥ ಶ್ರೀ ಬುಳ್ಳನ ಸಿದ್ದನ ಪುಣ್ಯಕ್ಷೇತ್ರದಲ್ಲಿ ನಾವು ಇವತ್ತಿದ್ದೀವಿ. ಈ ಬುಳ್ಳನ ಸಿದ್ದನ ಪುಣ್ಯಕ್ಷೇತ್ರದಲ್ಲಿ ಏನು ಪವಾಡ ಇದೆ, ಏನ್ ನಡೀತದೆ ಅನ್ನುವಂಥದನ್ನ ಇಲ್ಲಿ ಪೂಜಾರಿಗಳ ಜೊತೆ ಮಾತಾಡಿ ನಿಮ್ಗೆ ಹಂಚಲು ಹೊರಡ್ತಾ ಇದೀವಿ. ದಯವಿಟ್ಟು ನೋಡ್ತಾ ಇರಲ್ಲ, ಧನ್ಯವಾದಗಳು. ಬನ್ನಿ ಒಳಗಡೆ ಹೋಗೋಣ. ಬುಳ್ಳನ ಸಿದ್ದನ ಪವಾಡ ಏನಿದೆ, ಬುಳ್ಳನ ಸಿದ್ದನ ಚರಿತ್ರೆ ಏನಿದೆ ಅನ್ನೋದನ್ನ ಇಲ್ಲಿ ಹಿರಿಯರ ಜೊತೆ ತಿಳ್ಕೊಳ್ಳೋಣ. ನಮಸ್ಕಾರ.
ನಮಸ್ಕಾರ ರೀ.
ಏನ್ ಬುಳ್ಳನ ಸಿದ್ದನ ಜಾಗ ಏನದಾರಲ್ಲ ಇಲ್ಲಿ ಬಹಳ ಒಂದು ಪವಿತ್ರವಾದ ಪುಣ್ಯಕ್ಷೇತ್ರ ಇದು.
ಹಾಂ ರೀ. ಹೌದು ರೀ.
ಪವಿತ್ರವಾದ ಪುಣ್ಯಕ್ಷೇತ್ರ ಯಾಕಂದ್ರೆ ಹುಲ್ಜಂತಿ ಮಾಳಿಂಗರಾಯನ ಶಿಶುಮಗ ಅಂತೇಳಿ, ಸಾಕಿದ ಮಗ ಅಂತೇಳಿ ಸಾಕಷ್ಟು ಕಡೆ ಅಂತಾರೆ.
ಹಾಂ, ಸಾಕಿದ ಮಗ ರೀ. ಹಾಂ ರೀ.
ಇಲ್ಲಿ ಬುಳ್ಳನ ಸಿದ್ದನ ಚರಿತ್ರೆ ಹೆಂಗಂತಂದ್ರೆ ಆ ಎಲ್ಲಾ ಕಡೆನೂ ಸಾ ಎಲ್ಲಾ ಕಡೆನೂ ಇಲ್ಲ ರೀ ದೇವಸ್ಥಾನ.
ಹಾಂ, ಇಲ್ಲ ರೀ.
ಅದಿಲ್ಲ ಬಿಜ್ಜರಗಿ ಅಷ್ಟೇ, ಬಿಜ್ಜರಗಿ ಅಷ್ಟ ಬುಳ್ಳನ ಸಿದ್ಧ ಅದನ್ರಿ.
ಹಾಂ, ಬಿಜ್ಜರಿಗಟ್ಟೆ ರೀ. ಹಾಂ ರೀ.
ಇಲ್ಲಿ ಯಾವ ರೀತಿ ಬಂದ ಇದು ಆದ್ರಿ ಅಂದ್ರೆ ಇದ್ಯಾವ ದೇವಸ್ಥಾನ?
ಅಂದ್ರೆ ಇದು ನಮ್ಮ ಸೋದರ, ನಮ್ಮ ಅಪ್ಪನ ಸೋದರ ಮಾವುಗಳು ರೀ ಇವರು. ಆದ್ರೆ ನಮ್ಮ ವಂಶಾವಳಿಯಾರ, ವಂಶಾವಳಿಯಾರ ರೀ.
ವಂಶಾವಳಿ ಅವ್ರಿ ಇಲ್ಲೇ ಸಮಾಧಿ ಆಗ್ಯದ.
ಇಲ್ಲೇ ಮಾಡ್ಯಾರ ರೀ ಇವರು.
ಹಾ ಹಾ
ಇದು ನಮ್ಮ ಬಾಬಾ ಅವ್ರದ್ದು ರೀ.
ಇದಂದ್ರ ಹ್ಮ್ ಹ್ಮ್
ಇದು ನಮ್ಮ ಬಾಬಾ ಅವ್ರದ್ದು ರೀ. ಪೂಜಾರಿ ಜ್ಯೋತಿ ಪೂಜಾರಿ ಅಂತ ಹೇಳ್ರಿ.
ಹಾ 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 ಹಾ
ಇದು ನಮ್ಮ ಬಾಬಾ ಅವ್ರದ್ದು ರೀ. ಇವ್ರು ರೀ. ಅದು
ಅಂದ್ರ ಮೊದಲ ಪೂಜಾ ಮಾಡಿರ್ತಕ್ಕ ಮಾಡಿರ್ತಾವ್ರಿ.
ಹಾಂ, ಪೂಜೆ ಮಾಡೋ ನಮ್ಮ ಬಾಬಾ ಅವ್ರದ್ದು ರೀ. ನಮ್ದು ಒಂದೇ ಮನೆತನ ಬಂದೈತೆ ರೀ. ಮ ಹಾಂ, ಒಂದೇ ಮನೆತನ ನಮ್ಗೆ ಮೊದಲು ಹಿಡ್ದಾದ್ರು ರೀ.
ಹಾ ಅದಕ್ಕೆ ಕೇಳಾಕ್ ಸಿಕ್ಕಿದ್ರ ಒಂದ ಮನಿತನ ಅದತ್ತರಿ. ಹಾ
ಅದು ಈಗ ನಾವು ನಮ್ಮ ಪೂಜಾರಿ ಹುಟ್ಟಿ ನಾವು ಇಬ್ರು ಗಂಡಸ್ ಮಕ್ಳು ಹುಟ್ಟೇವಿ ರೀ.
ಇಬ್ರು ಹೆಣ್ಮಕ್ಳು ಎಲ್ಲಾರು ಮೊದಲಿಂದ್ರ ಒಂದ ಮನಿತನ.
ಹಾಂ ರೀ. ಒಂದೇ ಮನೆತನ ಬಂದೈತೆ ರೀ ಒಟ್ಟು. ಅದು ಪೂರ್ ಹಿಡಿದು ಎಂದ ಅದು ಹತ್ತು ತಲೆ ಆಗ್ಯಾವತ್ತೋ ಐದು ತಲೆ ಆಗೈತೋ ಎಂದ ಆಗೈತಿ ಅನ್ನೋರಿ.
ಹಾ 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 ರೀ ಹಾ
ಅದು ಈಗ ನಾವು ಇಬ್ರು ಆಗ್ಯಾವ್ರಿ.
ಓ
ಅದಕ್ಕೆ ಇದು ನಮ್ಮ ಮುತ್ಯಾರಿ, ಇದು ಹೊನ್ನಪ್ಪ ಮುತ್ಯ ಅಂತ ಹೇಳಿ ಇವರು.
ಹಾ ಹಾ ರೀ ಹಾ ಹಾ ರೀ
ಹೊನ್ನಪ್ಪ ಮುತ್ಯ ಅಂದ್ರೆ ಇವ್ರು ದನ ದನಗೊಂಡಾರ ಅವ್ನು ಸವಳಿ ರೀ ಇವ್ರು. ಆದ್ರೆ ಕುಡಿದ್ ನೀರು ಹೇಳ್ತಿದ್ರಿ ಆ ಮುತ್ಯ.
ಹಾ ಹಾ ಕುಡ್ದು ನೀರ್ ಹೇಳ್ತಿದ್ರಿ.
ಹಾಂ ರೀ. ಬಾಯಲ್ಲಿ ಏನು ಹೇಳ್ತಿದ್ದ ಅದೇ ಕರಿ ಕ ಮಳಿ ಕರ್ಕೋತ ಹೋಗ್ಯಾನ ರೀ ಅವ್ನು.
ಹ್ಞೂ ರೀ.
ಕಂಬಳಿ ಬೀಸಿ ಮಳಿ ಕರ್ದಾನ ರೀ ಅವ್ನು.
ಮಳಿ ಕರ್ದಾರ, ಅದು ದೊಡ್ಡ ಪವಾಡ ಮಾಡಿರ್ದಾರ ಅವ್ರು.
ಕರ್ದಾರ. ದೊಡ್ಡ ಪೌಡ್ ಮಾಡ್ಯಾರ ರೀ ಇವ್ರು. ಮಾಡ್ಯಾರ. ಇವು ಇವೆರಡು ಸಾಲ ಸಿದ್ರಿ ಇವ್ರಿ.
ಹಾ ಹಾ
ಇವೆರಡು ಸಾಲ ಸಿದ್ರ ದೇವ್ರ ಜೋಡಿ ಬಂದಾವ್ರಿ ಇವ್ರು.
ಯಾರ್ರಿ?
ಇವೆರಡು ದೇವ್ರ ಜೋಡಿ ರೀ. ಈ ದೇವ್ರ ಜೋಡಿ ರೀ, ದೇವ್ರ ಜೋಡಿನೇ ಬಂದಾವ್ರಿ ಇವ್ರು ಸಾಲ ಸಿದ್ರ.
ಹಾ ರೀ. ಅಂದ್ರೆ ಬುಳ್ಳನ್ ಸಿದ್ದನ ಜೋಡಿ ಬಂದಾರ.
ಹಾಂ ರೀ, ಜೋಡಿ ಬಂದಾವ್ರಿ ರೀ.
ಈಗ ಎಕ್ಕಡದ ಬುಳ್ಳನ್ ಸಿದ್ಧ ಬಂದಿರೋದ್ರಿ ಇಲ್ಲಿ
ಆದ್ರ ಸಿಂದಿಗಿ ನಾಡ್ದಿಂದ ಬಂದಾನ್ರಿ ಇವ್ರು.
ಈಗಿನ ಆಡ್ ಕಡೆ ಅಂದ್ರೆ ಈ ಕಡೆ ಬಂದಾರ.
ಹಾಂ ರೀ, ಹುಲಿ ಹಾಂ ರೀ. ಅವ್ರು ಸಿದ್ಧಾಟಿಗೆ ಆಡಿ ಬಂದ್ರಿ ಸಿದ್ದನ್ ಸಿಂದಿಗಿ ನಾಡ್ದಾಗ ರೀ.
ಹಾ ಹಾ
ಅಲ್ಲಿ ಆಡಿ ಬರುವ ಹೊತ್ನಾಗ ಅಲ್ಲಿ ಬಂದು ಅಲ್ಲಿ ಹುಲಿಜಂತಿಗೆ ಬಂದು ಅವ್ರ ತಂದಿನಿ ಕೇಳಿ ಇಲ್ಲಿ ಆಯ್ಕೆ ಮಾಡ್ಯಾರ ರೀ ಅವ್ರನ್ನ.
ಯಾಕೆ ಅಂದ್ರೆ ಬುಳ್ಳನ್ ಸಿದ್ಧ ಅವ್ರು ಇಲ್ಲಿ ಕೇಳ್ಕೊಂಡು ಬಂದಿರೋದು.
ಇಲ್ಲಿ ಬಂದು ಇಲ್ಲಿ ಕೋಣೂರು ಹನ್ನೆರಡದಲ್ಲಿ ಹುಲಿಜಂತಿ ಹನ್ನೆರಡು ರೀ.
ಹಾ ಹಾ
ಹನ್ನೆರಡು ಅದ ರೀ. ನಟ್ ನಡ್ಬರ್ಕ್ ಬಂದು ನೆನೆ ಅಂದಾರ ರೀ ಅವ್ರು. ಮತ್ತು ಈಚೆ ಕಡೆ ಬರಮ ದೇವ್ರು ರೀ ಇವರು, ಇವು ಈ ಬ ಮರ್ಗವೈರಿಕೆ.
ಮರಗವಾಯಿ ಕಡೆ
ಹಾಂ ರೀ, ಈ ಮರ್ಗವೈರಿ ದೇವಸ್ಥಾನ ರೀ ಇದು.
ಮರಗವಾಯಿ ದೇವಸ್ಥಾನ ಅಂದ್ರೆ ಇಲ್ಲಿ ಬುಳ್ಳಣ್ಣ ಸಿದ್ದನ ಹತ್ರನ.
ಹಾಂ ರೀ, ಇದೇ ದೇವ್ರಿಗೆ ಎಡಕ್ಕೆ ಅದಾಳ್ರಿ.
ಆದ್ರೆ ಇಲ್ಲಿ ಎಡಗಡೆ ಸೈಡ್ ಅದರಲ್ಲ ಏನು?
ಬರಮ ದೇವ್ರು ಬಲಕ್ಕೆ ಅದಾನ ರೀ.
ಹಾ, ಅದ ಅಂತೇವ್ ನಾವು.
ಬರಮ್ ದೇವ್ರ ಎಡಕ್ಕ ದುರ್ಗಾ ದೇವ್ರಿ, ಬಲಕ್ಕ ಬರಮ ದೇವ್ರಿ.
ಅಂದ್ರೆ ಕೆಲವು ಕಡೆ ದೇವಸ್ಥಾನ ಇರ್ತಲ್ಲ,
ಅದು ಹಾಂ, ಅದಕ್ಕೆ ಸಾಲ ಸಿದ್ಧರ ಗುಡಿ ಬುಳ್ಳಪ್ಪನ ಅಂತ ಹಾಡ್ತಾರೆ ರೀ ಅವ್ರು.
ಬಲಕ್ ಬರಮ್ ದೇವ್ರು. ಓ, ಹಿಂಗಾಗ್ಯದ.
ಹಾಂ ರೀ, ಅವೆಲ್ಲ ಈ ಮರಗವೈರಿ. ಆಚೆ ಕಡೆ ಬರಮ ದೇವ್ರು. ಇಲ್ಲಿ ಸಣ್ಣ ಗುಡಿ ಇದ್ದು ರೀ ಮೊದಲ, ಇಲ್ರಿ ಸಣ್ಣ ಗುಡಿ ಇರೋಣ ಈಗೆಲ್ಲ ಅಡಚಣೆ ಆತೈತಿ ಹೇಳಿ ಅವು ಮಾಡ್ಯಾ ಮಾಡೈತ್ರಿ. ಅವು ಸಾಲಿಸಿದ್ರ ರೀ ಈಚೆ ಕಡೆ ಈಚೆ ಕಡೆ ರೀ ಬರಮ ದೇವ್ರಿ.
ಸಾಲ ಸಿದ್ರ ಅಂದ್ರೆ ಇವ್ರ ರೀ.
ಹಾಂ ರೀ,
ಅದೇ ಅಂತಾರಲ್ಲ ಇಲ್ಲಿ ಸಾಲ ಸಿದ್ರ ಅಂತ ಹೇಳಿ.
ಐದು ಮಂದಿ ಬಂದಾರ ಅಂತ ಹೇಳ್ತಾರೆ ರೀ ಅವ್ರು. ಇಲ್ಲಿ ಮೂರು ಇದ್ರು ಗುಡಿ ರೀ, ಅವು ಎರಡು ರೀ.
ಹಾ ಹಾ
ಐದು ಮಂದಿ ರೀ. ಇದು ಇದು ಬರಮ ದೇವ್ರು ಈಚೆ ಕಡೆ ದಂಡಿಗೆ ರೀ ಬರಮ ದೇವ್ರು.
ಹಾ ಹಾ ಆ ಕಡೆ ಬರಮ್ ದೇವ್ರು.
ಹಾಂ ರೀ,
ಹ್ಮ್
ಬರಮ ದೇವ್ರು ರೀ.
ಇದು ಬರೀ.
ಉಟ್ಗಿ ಗೌಡ್ರ ಮಗ ರೀ ಇವ,
ಹಾ ಹಾ ಯಾರೇ ಹೊಣ್ಣುಟ್ಟಿಗೆ ಯಂಕನಗೌಡ್ರ ಅಂತಾರ.
ಹೊಣ್ಣುಟ್ಟಿಗಿ ಗೌಡ್ರ ಮಗ ರೀ. ಹಾಂ, ಯಂಕನ ಗೌಡ್ರ ಮಗ ಮಗ ರೀ ಇವ.
ಹೊಣ್ಣುಟ್ಟಿಗೆ ಯಂಕನಗೌಡ್ರ ಮಗ.
ಹಾಂ ರೀ,
ಹಾ ಹಾ ಅದ ಮಾಳಿಂಗರಾಗ ಯಾಕೆ ಇವ್ರು ಒಲದ್ರ ಅಂತ ಬೋಳನ್.
ಅಂದ್ರೆ ಅವರು ಸೀಮ್ಯಾಗ ಏನೋ ಕಿರಿ ಕುರಿ ಬಿಟ್ಟಿದ್ರತ್ರಿ ಅವ್ರು ಹೊಲ್ದಾಗ.
ಹಾ ಹಾ ಹಾ
ಅಲ್ಲಿಗ್ರೆ ಕುರಿ ಬಿಟ್ಟಿದ್ದ ಬಿಡೋಣ ಅವ್ರಿಗೆ ಹೊಡೆದಾರಿ, ಬಡಿದು ಮಾಡೋದು ಹೀಗೆಲ್ಲ ಅವ್ರಿಗೆ ಮಾಡ್ಯಾನ್ರಿ ಅವರು ಗೌಡ್ರು.
ಹಾ ಹಾ ಹಾ
ಮಾಡೋಣ ಅದು ತಪ್ಪು ದಾಂಡಿಗಾಗಿ ಅವ್ರು ಕಾಡ್ಲಕತ್ತದ್ರಿ ಭಾಳ.
ಅಲ್ಲ
ಕಾಡ್ಲಕತ್ತಾನ ನೀನು ಹೊಟ್ಟಿಲ್ಲ ಹುಟ್ಟಿದ ಮಗನ ನನ್ನ ಮಠಕ್ಕೆ ಬಿಡಪ್ಪ ಅಂತ ಹೇಳಿ ಮಾಳಿಂಗರಾಯ ಹೇಳೋದು ಬಳಕ ಮ್ಯಾಗ ಅವ್ರಿಗೆಲ್ಲ ಚಲೋ ಆಗಾನ ಇವನು ಹೊಟ್ಟಿಲ್ಲ ಹುಟ್ಟಿದ ಮಗನ ಒಯ್ದು ಮಠಕ್ಕೆ ಬಿಟ್ಟಾರ್ರಿ ಅವ್ರು.
ಮಾಳಿಂಗರಾಯ ಹೇಳಿದ್ರು. ಅವಾಗಿಂದ ಇವ್ರು ಮಾಳಿಂಗರಾಯನ ಅಂತ.
ಹಾಂ ರೀ, ಸರಿ.
ಆದ್ರ ಒಂದೇನ್ರಿ, ಹೊಣ್ಣುಟ್ಟಿಗೆ ಅಂಕನಗೌಡ್ರ ಮಗ ಆದ್ಮೇಲೆ ಬಿಜ್ಜರ್ಗಿಗೆ ಬಂದ್ ನೆಲೆಸಿದಾರಲ್ಲ, ಅಂದ್ರೆ ಈ ಕಡೆ
ಹಾಂ, ಬಿಜ್ಜರಿಗೆ ಈ ಕಡೆ ಕೋಣೂರು ಹನ್ನೆರಡು ಅದಾರ, ಈ ಕಡೆ ಹುಲಜಂತಿ ಹನ್ನೆರಡು ಅದಾರ ರೀ.
ಹುಲಜಂತಿ ಹನ್ನೆರಡು ಆದ.
ನಾಲ್ಕು ನಡ್ಬರ್ಕ್ ಬಂದು ನಿಯತ್ತ ಅವ್ರು ಆಜ್ಞೆ ಮಾಡ್ಯಾರ ರೀ.
ಹಾ
ಗುರು ಅವ್ನು ಗುರು ರೀ, ಅವನು ಕೋಣೂರು ಕರ್ಸಿದ್ನ ಸೇವೆ ಮಾಡಿ ಬಂದಾನ ರೀ ಅವನು.
ಹಾ ಬಂದಾನಂತಾರೆ.
ಹಾಂ, ಕೋಣೂರು ಕರ್ಸಿದ್ನ ಸೇವೆ ಮಾಡಿ ಬಂದಾನ ರೀ.
ಹ್ಮ್ ಹ್ಮ್
ಅಲ್ಲಿ ಕೋಣೂರು ಕರ್ಸಿನ ಸೇವೆ ಮಾಡಿ ನೀರು ಮ್ಯಾಗಿನ ಬೆಣ್ಣೆ ತೆಗೆದು ಅವ್ನು ಉಣಿಸಿ, ಹಾಂ ಉಣಿಸಿ ಬಂದಾನ ರೀ.
ಹಾ ನೀರಿನ ಮೇಲೆ ಬೆಣ್ಣೆ ತೆಗೆದು ಬಂದಾನಂತಾರೆ.
ಹ್ಞೂ
ಅದ ಈ ಕಡೆ ಎಲ್ರ ಎಲ್ರ ಕೇಳ್ತೇವ್ ನಾವು ಅದಕ್ಕೆ.
ಹಾಂ ಹಾಂ ರೀ, ಅವು ಹಾಡ್ನ್ಯಾಗ ಹಾಡ್ತಾರಲ್ಲ ರೀ.
ಇದು ಜಾತ್ರೆ ಯಾವ ಇದ್ರಾಗ ನಡೀತದ್ರಿ?
ಜಾತ್ರೆ ರೀ ದೀಪಾವಳಿ ಸುತ್ತ ರೀ ಹುಲಿಜಂತಿ ಹೋಗ್ತಾನೆ ರೀ ದೇವ್ರ.
ಹಾ
ಎಲ್ಲ ಊರು ಮಂದಿ ಭಕ್ತರು ಬರ್ತಾರೆ ರೀ.
ಹಾ ಅಂದ್ರೆ ಇಲ್ಲಿ ಅಂದ್ರೆ ಹುಲಜಂತಿಗೆ ದೇವ್ರ ಹೋಗ್ತಾನ?
ದೇವ್ರು ಹೋಗ್ತಾನೆ ರೀ ಹುಲಿಜಂತಿಗೆ ರೀ.
ಹಾ ಹಾ
ಈ ದೇವ್ರು ಹೋದ ಬಳಿಕ ಪಲ್ಲಕ್ಕಿ ಕೂತಾಗೆ ಭೇಟಿ ಆಕತ್ರಿ.
ಭೇಟಿ ಆಗ್ತದ್ರಿ.
ಹಾಂ ರೀ, ಪಲ್ಲಕ್ಕಿ ಕೂತಾಗೆ ಎಲ್ಲ ದೇವ್ರು ಬೇಲೂರು ಮಂದಿ ಬರ್ತೈತೆ ರೀ.
ಹಾ
ಅವತ್ತು ದೇವ್ರ ಜಾಗರಣೆ ಮಾಡ್ತಾರೆ, ಬೆಳತನ ದೇವ್ರ ಸರಿಗೆ ಹತ್ತಾವ ರೀ.
ಅವತ್ತು ಮರುದಿನ ಮುಂಜಾನೆ ಬಾರ ಸುಮಾರು ಹುಲಿ ಜಯಂತಿ ಹೋಗ್ತಾನೆ ರೀ.
ಹುಲ್ಜಂತಿ ಹೋಗ್ತಾನ.
ಹೋಗಿ ಅಲ್ಲಿಂದ ಬಂದು ಇಲ್ರಿ ಜಾತ್ರೆ ಅವು ಹೋಗೋ ಹೊತ್ನಾಗೆ ಜಾತ್ರೆನೇ ರೀ ನಮಗೆ ರೀ.
ಅಲ್ಲಿಂದ ಬಂದ್ಮೇಲೆ ಇಲ್ಲಿ ಜಾತ್ರೆ ಆಗ್ತದೆ. ಜಾತ್ರೆ ಹಾ ಜಾತ್ರೆ ಟೈಪ್ ಮಾಡಿ ಅದು ಒಂದರ ನಡೆಯೋದ್ರಿ.
ಹೋ ಜಾತ್ರೆ ಟೈಪೇ ರೀ. ಹಾಂ, ಮುಂಜಾನೆ ನಾನು ಪ್ರಸಾದ ಮಾಡಿರಿ. ಅವತ್ತು ಬಾರ್ ಬಾರಕ್ಕ ಒಂದಕ್ಕೆ ದೇವ್ರ ಕಳಿಸ್ತೀವಿ.
ಹಾ ಹಾ ಅಂದ್ರೆ ಅದು ಒಂದರ್ಲ ಮುಖ್ಯ ನಡೆಯೋದು
ಅದು ಒಂದೇ ರೀ. ಅಲ್ಲಿ ಬಂದು ಬಳಕ ಇಲ್ಲಿ ಭಕ್ತರ ಮನ್ಯಾಗ ಕುಂಡಿರ್ತಾನೆ ರೀ. ಅಲ್ಲಿ ಬ ಹಾಂ ರೀ, ಊರಾಗ ರೀ.
ಇಲ್ಲಿ ಹಾ
ಅಲ್ಲಿ ಬಂದೇವು ಅಂದ್ರೆ ಗುಡಿಯಾಗೆ ರೀ. ಹಂಗೆ ದಾಮ ಜಾತ್ರೆ ಆಗಿಲ್ಲ ರೀ.
ಆಗಿಲ್ರಿ.
ಇಲ್ಲ, ನಾವು ನೋಡ್ಲಕ್ಕಾಗಿ ಹಂಗೆ.
ಹಾಗೆ ನಡೆದ್ರಿ. ಒಟ್ಟು ನೀವು ಏನ್ ನಿಮ್ಮದು ವಂಶಾವಳಿ ಇಲ್ಲಿ ಬಂದು ಸ್ಥಳ ಅಂದ್ರೆ ಇಲ್ಲೇ ಎಲ್ಲ ಅದ್ರ ಕುಟುಂಬ ಸಮೇತ ಅಲ್ಲೇ ಇದೆ.
ಹಾಂ ರೀ, ಹಾಂ ರೀ, ಹಾಂ, ಎಲ್ಲ ಇಲ್ಲೇ ರೀ.
ಹಾ ರೀ. ಈಗಂದ್ರ ನೀವು ಇಬ್ರು ಮಂದಿ ಹುಟ್ಟ್ಯಾರ ಅಣ್ಣ ತಮ್ಮ ಅಂತ ಇಲ್ಲಾಂದ್ರೆ ಎಲ್ಲ ಮೊದಲು ಒಬ್ಬೊಬ್ರ.
ಹಾಂ ರೀ, ಹಾಂ ರೀ. ಮೊದಲು ಹಿಡ್ದು ಒಂದೇ ಮನ್ತನ ರೀ. ಅದು ಎಷ್ಟು ತಲೆ ಬಂದೈತೆ ಅದು ಮೊದಲು ರೀ.
ಹಾ
ಈಗ ನಾವು ನಮ್ಮ ಅಪ್ಪರ ಹೊಟ್ಟೆಲಿ ಇಬ್ರು ಗಂಡಸು ಮಕ್ಕಳು ರೀ.
ಹಾ ಹಾ ಹಾ
ಮೊದಲು ಹಿಡ್ದು ಹೋದ್ರೆ ಒಂದೇ ತಲೆ ಬಂದೈತೆ ರೀ ಅದು.
ಒಂದತ್ತಿಲ್ಲಿ
ಹಾಂ, ಒಂದೊಂದೇ ಪೂಜಾರಿಗಳು ರೀ. ಅವೆಲ್ಲ ಶಾಪ್ ಆಗ್ಯಾವ ರೀ ಅವು.
ಏನು ಹಾ ಹಾ ಹಾ
ನಟ್ಟೋಸ್ ಒಂದೇ ಮನೆತನ ಅಂತೇಳಿ ಶಾಪ್ ಮಾಡ್ಯಾರ ರೀ ಅವು. ಶಾಪ್ ಆಗೈತೆ ರೀ ದೇವ್ರಿಗೆ.
ಹಾ ಹಾ
ಇಲ್ಲಿ ಊರಾಗ ಊರಾಗ ಇವ್ ಬಂದಲ್ಲಿ ಇಸ ಹಾಕಿದ್ರತ್ರಿ ಏಕದಂಡಿ ಪದ್ಮಣ್ಣ ತಂಗಿ.
ಹಾ ಹಾ
ಆಕೆಗೆ ಅವ್ನ ತ್ರಾಸಿಗಾಗಿ ಅಲ್ಲಿ ಗುಡ್ದಾಗ ಕೂತ ಹಳಗು ಹೊಡಿತಿದ್ರಿ.
ಹಾ ಹಾ
ಹೊಡಿದಕ್ಕೆ ರೀ ಊರಾಗ ಅಡಕಲ ಗಡಿಗೆ ಎಮ್ಮೆ ಕಂದ ಹಾಕು, ಆಕಳ ಕಂದ ಹಾಕು, ಊರಾಗೆಲ್ಲ ಒಂದ್ ಸ್ವಲ್ಪ ಒಟ ನಡ್ಲಕತ್ರಿ ಅದು.
ಹ್ಮ್ ಹ್ಮ್
ನಡ್ಲಕತ್ತನ ಊರಾನ ಮಂದಿ ಯಾರು ಅದಾರ ಯಾರು ಹಿಂಗೆ ಅಂತೇಳಿ ಬಂದು ಚೌಕಾಶಿ ಮಾಡ್ದಾಗ ರೀ ಪೂಜಾರಿ ರೊಟ್ಟಿ ಹೋಗಿತ್ತದ್ರಿ ಅವ. ಅಣ್ಣ ಅಲ್ಲಿ ಇದಾರ ರೀ ದೇವ್ರು ಅದಾನ ರೀ ಅಂತ ಅವ್ರು ಹೇಳ್ಯಾವ್ರಿ.
ಹಾ ಹಾ ರೀ.
ನಾನು ಅವ್ರು ಬಂದಾರ, ಅವ್ರು ಬರೋಣ ಅಲ್ಲಿದ್ದು ಇದು ಹೊಡಿತಾರ ಬಾ ಅಂತೇಳಿ ಇಲ್ಲಿ ರೊಟ್ಕೊಳಿ ಬನ ಐತತ್ರಿ.
ಬನ ಇಲ್ಲಿ
ಹಾಂ ರೀ, ಇಲ್ಲಿ ರೊಟ್ಕೊಳಿ ಬನದಾಗ ಬಂದು ಸೇರೋದು.
ಹುಳ
ಹಾಂ ರೀ. ಅದಕ್ಕೆ ಪೂಜಾರಿಗೆ ಇಲ್ಲೇ ಅದನ್ನು ಅಂತ ಹೇಳಬೇಡ, ಇಲ್ಲೇ ಅದ ಅಂತ ಹೇಳಿದೆ ಒಂದು ಕೈ ಬೆಳ್ಳಿ ಒಂದು ಕೈ ಬಂಗಾರ ಮಾಗತ್ತನ ಹೇಳಿಕ ಹೇಳ್ದೆ ಅಂದ್ರೆ ನಟ್ಟೋಸ್ ಒಂದೇ ದೀಪ ಶಾಪ್ ಕೊಡ್ತಾನ ಅಂತೇಳಿ ಶಾಪ್ ಕೊಟ್ಟಾನಂತ.
ಹ್ಮ್
ಅವ ಅವತ್ತು ಹಿಡಿದು ಒಂದೇ ಮಂತ್ಯಾನ ಐತ್ರಿ ಅದು.
ಓ ಒಂದೇ ಮನಿತನ.
ಹಾಂ
ಆದರೆ ಇವ್ರು ನಮ್ಮ ತೊರಿ ಬುಳಪ್ಪನೂ ಅರ್ಥ ಹೇಳಿದ್ರಿ, ಒಂದ ಮನಿತನ ಅದ ನಡ್ಕೊಂಡ್ ಬಂದದ ಅಂತ ಹೇಳಿ.
ಹಾಂ ರೀ. ಹಾಂ, ಮೊದಲು ಯಾರ್ದು ಶಾಪ್ ಆಗಿದ್ದು ಐತ್ರಿ ಅದು.
ಹಾ ಮತ್ತೊಂದೇನ್ರಿ ಇಲ್ಲಿ ಏನ್ ಬೇಡ್ಕೊತಾರಲ್ಲ ಬಾಡ ಏನಂತಂದ್ರ ಈ ಬುಳಪ್ಪ ಬುಳಪ್ಪ ಅವ್ರ ತಂದೆಯವ್ರಿಗೆ ಎಷ್ಟೋ ವರ್ಷ ಮಕ್ಳು ಇಲ್ಲದಾಗ ಹಾ ಅವ್ರಿಗೂ ಕೂಡ ಬುಳಪ್ಪ ಅಂತ ಹೆಸರು ಇಡ್ತಾನ ಅಂತ ಹೇಳಿ ಬೇಡ್ಕೊಂಡ ತಕ್ಷಣ ಅವಾಗ ಹುಟ್ಟಿ ಬಿಟ್ಟಾನ್ರಿ ಬುಳಪ್ಪ.
ಹಾಂ ರೀ. ಹಾಂ, ಅವ್ರು ನಡ್ಕೋತ ಬಂದು ಹರಕೆ. ಹಾಂ ರೀ, ಹಾಂ ರೀ. ಅವ್ರ ಹರಕೆ ಹೊತ್ತು ಕಿಶಿಂದ ನಡ್ಕೋತ ಬಂದು ಕಿಶಿಂದ ಹಡ್ದಾರತ್ರಿ ಅವ್ರು ಬಂದಾರ.
ಎಲ್ಲ ತರಿಯವ್ರು ಏನಿಲ್ಲ ತರಿ ಅವರು ಪೂಜಾರಿ ಲಕ್ಷ್ಮಣ
ಹಾ ಎಲ್ಲಾ ಮನೆ ದೇವ್ರ ಸರಿ.
ಐವತ್ತಾರು ಮಂದಿ ಅದಾವ್ರಿ ಅವ್ರ ಪೂಜಾರಿಗಳು.
ಹಾ ಹಾ
ಎಲ್ಲ ನಮ್ಮ ಅವ್ರ ಭಕ್ತರು.
ಭಕ್ತರಂತಾರೆ ಹೇಳಿದ್ರು.
ಹಾಂ,
ಹೊಸ್ದಾಗಿ ಕರ್ಕೊಂಡು ಬಂದ್ರ ಅಲ್ಲಿಂದ ಪಾದಯಾತ್ರೆ
ಹಾ ಹಾ ಹ್ಮ್ ಅದ ಅಂದ್ರಿ.
ಇಲ್ಲ ನಡ್ಕೋತ ಬರಬೇಕು.
ಅದಕ್ಕೆ ಅವ್ರು ನಡ್ಕೋತ ಬರ್ತಾರೆ ರೀ.
ಹಾ ರೀ, ಎಷ್ಟ್ ಐವತ್ ಅರವತ್ ಮನ್ಯಾಗ ಇಲ್ಲಂದ್ರ ಎಪ್ಪತ್ ಎಂಬತ್ ಮಂದಿ ಹೆಸರು ಬುಳ್ಳಪ್ಪ ಅಂತೇಳಿನೇ ಇಟ್ಟಿದಾರ ಅದಾರ.
ಹಾಂ, ಅದಾರ ರೀ, ಎಲ್ಲ ಅವೇ ರೀ. ಹಾಂ, ಅದಾರ ರೀ. ಹೆಚ್ಚು
ಅದೊಂದ್ ಬೇಡ್ಕೊಂಡದೆಲ್ಲ ಪವಾಡ ನಡ್ದದ.
ಎಲ್ಲ ನಡ್ದೈತ್ರಿ. ಯಾಕಂದ್ರೆ ದೇವ್ರಿಗೆ ಅವ್ರು ಏನೇ ಮಾಡೋರ ಏನೇ ಬೇಡ್ಕೊಂಡು ಹೋದ್ರ ತನ್ನ ಮನಸ್ಸಿನ್ಯಾಗ ಅದು ಆಗಿದ್ದ ಘಟನೆ ಅದು. ಹಾಂ, ಆಗೈತ್ರಿ ಅದು.
ಹಾ ಹಾ
ಆಗೈತ್ರಿ. ಕಪ್ಪ ಕಡಿ ಇಂಥದ್ದು ಏನು ನಡೆಯಂಗಿಲ್ಲ ರೀ ದೇವ್ರಿಗೆ ರೀ.
ನಡಿಲ್ರಿ ಕಪ್ಪ ಕಡೆ ಏನ್ ನಡಿಯಲ್ಲ.
ಇಲ್ರಿ ಇಲ್ರಿ. ಈ ಮರಗವ ಏನದಾಳ್ರಲ್ಲೇ ಆಕಿಗೆ ಅಟ್ಟೆ ನಡಿತೈತ್ರಿ. ಮೊದಲು ಈ ದೇವ್ರಿಗೆ ಮಾಡ್ತಾರೆ, ಹಿಂದಿಂದ ಆ ದೇವ್ರಿಗೆ ಮಾಡ್ತಾರೆ. ಅವರು ಇಪ್ಪತ್ತು ಮೂವತ್ತು ಕುರಿ ಕಡಿತಾರೆ ಅದು ದೇವ್ರಿಗೆ, ಮರಿ ಮಾಡ್ತಾರೆ.
ಇದು ನಡ್ಕೊಂಡ್ ಬಂದಿರೋ ಪದ್ಧತಿ ಅಷ್ಟೇ.
ಹಾಂ ರೀ, ಮೊದಲು ಹಿಡ್ದು ಇಟ್ಟು ಬಂದೈತ್ರಿ ಅದು.
ಹಾ ಹಾ.
ಮಾಳು ಪೂಜೆ ರೀ. ಹ್ಞೂ.